ಏ ಬೆಂಕಿಲತ, ನಾನು ಒಂಚೂರು ಹೊರ ಹೊಲಕ್ಕೆ ಹೋಗಿ ಬರ್ತೀನಿ ಕಣಮಿ. ಹಾ, ಹಂಗೆ ಇವತ್ತು ಕಣ್ಣು ಕಡೆ ಬರ್ತಾರೇನೋ, ಹಂಗ ಮಾತಾಡ್ ಕಳ್ಸು ಸರಿ ಏನ? ನಾನು ಇರಕ್ಕಿಲ್ಲ, ಹೊಲಕ್ಕೆ ಹೋಗ್ತಾನೆ.
ಅಲ್ಲಕ್ಕ, ನಾ ಮೊನ್ನೆ ನೋಡಿದ್ರೆ ಮೊನ್ನೆನೂ ಇಲ್ದಂಗೆ ಹಂಗ ಹೋಗಿ, ಹಾ ನಾನಾ ಮಾತಾಡ್ಸಿ, ನಾನು ಗೌಡ್ರು ಮಾತಾಡ್ಸ್ಕಳ್ತೀವಿ. ಇವತ್ತು ನೋಡಿದ್ರೆ ಇವತ್ತು ಇಲ್ದಂಗೆ ಹೋದ್ರೆ ನಾವೆಲ್ಲಿ ಮಾತಾಡಮ? ಏ ನಿಂಗೇನು ಈಟು ಅರ್ಥ ಹಾಕಿಲ್ಲೇನ? ಕುಂದ್ರ ಅಟ್ಟಿಯಾಗ. ಹಾ ಇವತ್ತೇನು ಹೊಲಕ್ಕೆ ಹೋಗೋದೈತಿ, ನಾಳೆಗೆ ಹೋಗುವಂತ.
ಏ ಸಾವ್ಕಾರ ಮಾಮಂಗೆ ಹೇಳಿ ನೀವು ಬತ್ತಾನ, ಮಾತಾಡ್ ಕಳ್ಸು. ಅದ ಮದುವೆ ಡೇಟು ಎರಡನೇ ತಾರೀಕು ಮಾಡ್ಕಂತೀವಿ ಅಂತ ಅಂತಿದ್ರಂತ ಫೋನ್ ಹಚ್ಚಿದ್ರು. ಹ್ಞೂ, ಎರಡನೇ ತಾರೀಕು ಮಾಡ್ಕಂತೀವಿ ಅಂತ ಅಂದಾರ. ಅದಕ್ಕೆ ನಾನು ಸಾವ್ಕಾರ ಮಾಮಂಗೆ ಫೋನ್ ಹೇಳಿದಿ. ಇವತ್ತು ಸಾವ್ಕಾರ ಮಾಮನ ಬರುತ್ತೆ ಕಣ. ಹ್ಞೂ, ಮಾತಾಡ್ಸಿ ಕಳ್ಸು. ಹ್ಞೂ, ಈಗ ಹೊಲದ್ದು ನೋಡು, ಒಂದ್ ನಾಲ್ಕು ದಿನ ಆಯ್ತು ನೀನು ಮನ್ಯಾಗ ಕುಂದ್ರು ಕುಂದ್ರು ಬರ್ತಾರ ಅನ್ಬಿಟ್ಟು ನೋಡಿ ಇವತ್ತು ಬರ್ತೀನಿ ಅಂದವ್ರ. ನಾನು ಹೊಲಕ್ಕೆ ಹೋಗ್ಬೇಕು, ಹೊಲ್ತಕ್ಕೆ ಹೋಗ್ದಂಗೆ ಹಂಗೆ ಇದ್ರಕ್ಕಾಗ್ದೇನ? ಒಟ್ಟಿಗೆ ನಾನು ತಿಂತೀವ, ಸಗಣಿ ತಿಂತೀವ? ಲೋ ರೆಡ್ಡಿ, ನೀನು ಇಲ್ಲೇ ಇದ್ದಿಲ್ಲ, ನಾನು ಊರೆಲ್ಲ ಹುಡ್ಕುದ್ನಲ್ಲ. ಪಟ ಪಟ ಬಲ ಹಾಸ್ಪಿಟ್ಲ್ಕ. ಅಲ್ರಿ ಗೌಡ್ರ, ಎದಕ್ ಬಂದಿರಿ ಮನೆ ಹತ್ರಕ್ಕ? ಬಾ ಹಾಸ್ಪಿಟ್ಲ್ ಕನಕ. ಯಾರ್ಗೇನಾಗೈತಿ? ನಮ್ಮ ಮನೆಯವ್ರಿಗೆ ಏನಾರು ಆಗೈತೇನ? ಯಾರ್ಗೇನಾಯ್ತು ಸಾವ್ ಗೌಡ್ರ? ಹಾ, ಸಾವ್ಕಾರ ಪಂಗ ಯಾರ್ಗಾರು ಏನಾರು ಆಗ್ಬಿಡ್ತೇನೆ? ಲಕ್ಷ್ಮಿಗೆ ಏನಾರು? ಎದಕ್ಕೆ ಹಿಂಗ್ ಓಡ್ ಬಂದ್ರಿ? ಅವ್ರಿಗೆ ಯಾರಿಗೂ ಆಗಿಲ್ಲಪ್ಪ, ನಿನ್ನ ಹೆಂಡ್ರು ಆಗೈತಿ. ನಿನ್ನ ಹೆಂಡ್ರು ನಮ್ಮ ಜಾಗದಾಗ ನಾವು ಎಮ್ಮೆ ಕಟ್ಟಾಕ್ತಿವಲ್ಲ ಆ ಆಕ್ಳನ, ಅಲ್ಲಿ ಆ, ಇದು ಎತ್ತಿನ ಗಾಡಿ ಎಲ್ಲ ಕಟ್ಟಾಕಿರ್ತೀವಲ್ಲ, ಅಲ್ಲಿ ಬಂದಿದ್ಲು ನಿನ್ನ ಹೆಂಡ್ರು. ಹಾ, ಬಂದು ಅನ್ನ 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 ಅಂತ ಬೇಡ್ಕಂತಿದ್ಲು. ಹೊಟ್ಟೆ ಸಿತೈತಿ, ಹೊಟ್ಟೆ ಸಿತೈತಿ, ನನ್ನ ಗಂಡ ಕಾಲ್ ಮುರಿದು ಬಿಡ್ತಾನ, ಉಣ್ಣಕ್ಕಿಟ್ಟಿಲ್ಲ ಅಂತ ಒಯ್ಕಂತಿದ್ಲು. ಹಂಗ ತಲೆ ಸುತ್ತ ಬಿದ್ದಾಳ. ಅವ ಆಕೆ ಸತ್ತಾಳ ಪುಟ್ಟಾಳ ಗೊತ್ತಿಲ್ಲ, ಹಾಸ್ಪಿಟ್ಲಕ್ಕ ಸೇರ್ಸಿವಿ, ಹೋಗ್ಬೇಕಂತ ನೀನು.
ಅಯ್ಯೋ ಇವ್ರು ಏನ್ರಿ ಹೇಳಕತ್ತಾರ? ಜಯಮ್ಮಂಗೆ ಏನಾರ ಆಗೈತಾ? ಅಯ್ಯೋ ನಡೀರಿ ಪಶು ನೋಡುವಂತೆ. ಅವತ್ತು ನೋಡಿದ್ರೆ ಕಾಲ ಎತ್ತಿಂಗ್ ಒತ್ತಾಬಿಟ್ಟೆ, ಕಟ್ಗೆ ತಗೊಂಡು ಬಡ್ದ್ಬಿಟ್ಟೆ, ಕಾಲೆಲ್ಲ ಮುರಿದೋಗಿರ್ಬೇಕೆಲ್ಲ. ನಡೀರಿ ಹೋಗಿ ನೋಡ್ಕೊಂಬರುವಂತೆ.
ಏಯ್, ಅಷ್ಟು ಮೋಸ ಮಾಡ್ರೋಳು ಇನ್ನ ಬಿದಿಯಾಗ ಸಾಯ್ಬೇಕು. ಹಾ, ಅವಳು ಏನಾರು ಮಾಡ್ಕೊಳ್ಳಿ, ಅವಳ ಬಗ್ಗೆ ಮಾತಾಡೋ ಕೂಡ್ದು ನೀನ್ ನಟ್ಟಿಯಾಗ. ಹಾ, ಏನಾರು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಬೇಕಾಗಿಲ್ಲ. ನೀನ್ ನಟ್ಟಿಯಾಗ ಹೋಗ್ ಒಳಕ ಹೋಗಂತ ಹೇಳಿದ್ದು.
ಅಲ್ಲ ಕಣ್ರಿ, ಆ ಟೇಟಾರು ಮೋಸ ಮಾಡಿರ್ಲಿ, ಅವಳೆ ನಿಂಡ್ರು ತಾನ, ಅರ್ಥ ಮಾಡ್ಕೊಳಯ್ಯ. ಹೋಗುಮ ನಡಿಯಯ್ಯ.
ಇಲ್ಲ ಗೌಡ್ರ, ಆಕೆ ನೋಡಕ ನಾನು ಯಾವುದೇ ಕಾರಣಕ್ಕೂ ಬರಕಿಲ್ಲ, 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 ಬರಕಿಲ್ಲ. ನಂಗೆ ಬರಕ್ ಇಷ್ಟಿಲ್ಲ ಅಷ್ಟೇ. ಅಲ್ಲ ಕಣಲ್ಲ, ಹಾಸ್ಪಿಟ್ಲದು ಫೀಸು ಗೀಸು ಎಲ್ಲ ನಾವು ಕೊಡು ಮೇನ ರೊಕ್ಕ ಜಗ್ಗಿ ಕೇಳ್ತಾರೆ ಕಣಲೆ. ಗೌರ್ಮೆಂಟ್ ಆಸ್ಪತ್ರೆ ಸೇರ್ಸಿದ್ರು ಈಗ ಮಾತ್ರೆದು ಮೆಡಿಸಿನ್ ಬಿಟ್ಟು ಇನ್ನು ಬೆಡ್ ಚಾರ್ಜ್ ಅವು ಇವು ಅನ್ಕೊಂಡು ಒಂದ್ ಐದು ಸಾವಿರ ಬರ್ಕೊಂತಾರ. ಆಗ್ಲಿ, ನಾನ್ ಕಟ್ಲೇನಾ? ನಿಮ್ಗೆ ಏನ್ ಗೌಡ್ರೆ, ಹಾಸ್ಪಿಟ್ಲ್ ರೊಕ್ಕ ತಾ ನನ್ನ ಹೆಂಡ್ರ ಹತ್ರ ಕೇಳಿ ಎಷ್ಟಾಯ್ತು ಇಸ್ಕೊಂಡೋರಿ. ಹಾ, ನಮ್ ಬೆಂಕಿ ಹತ್ರ ಕೊಡ್ತಾಳ. ಅದನ್ ಬಿಟ್ಟು ನಂಗೆ ಆಕಿ ಸುದ್ದಿ ಹೇಳಕ್ ಬರ್ಬೇಡ್ರಿ. ನಂಗೆ ನೋಡ್ ನೋಡ್ ಬೇಸತ್ ಹೋಗ್ಬಿಟ್ಟೈತಿ. ಆಕಿ ಸವಸನ ಬೇಡ ಅಂತ ದೂರ ಬಂದಿರೋ ನಾನು. ಹ್ಞೂ, ನಂಗೆ ಆಕಿ ಸವಸ ಬೇಡ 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 ಅಷ್ಟೇ. ನಾನು ಒಂದ್ ಅರ್ಧೋಗಿರೋ ಬನ್ನಿ ಹಾಕೊಂಡು ಸುತ್ತೀನಿ, ಒಂದ್ ಬಟ್ಟೆ ಹಾಕಲ್ದಂಗ ಏಟು ರೊಕ್ಕ ಖರ್ಚು ಆಗ್ಬಿಡುತ್ತಾ ಬಿಡುತ್ತ ಅನ್ಬಿಟ್ಟು ಅವ್ಳು ಕ್ರಿಕೆಟ್ ಸೋಕಿ ಹಾಕೊಂಡು ನಾಟಕ ಮಾಡ್ಕೊಂಡು ಬೀದ್ ಬೀದ್ ಸುತ್ತಾಳ ಅಂತ ಹೇಳ್ಕ ನಾನು ಯಾಕೆ ಹೋಗ್ಲಿ? ಯಾವ್ದೇ ಕಾರಣಕ್ಕೂ ಹೋಗಿಲ್ಲ ಕೊಡ್ರೆ. ಅದೇನ್ ರೊಕ್ಕ ಖರ್ಚಾಗುತ್ತಾ ಅದನ್ನ ಇಸ್ಕೊಳ್ರಿ. ಅದ್ರ ಉಣ್ಣಕ್ ತಿನ್ನಕ್ಕೇನೋ ತಗೊಡ್ಬಾರ್ದು ಅಷ್ಟೇ. ಉಣ್ಣಕ್ ತಿನ್ನಕ್ ತಗೊಟ್ಟಿರಿ ನಿಮ್ ರೊಕ್ಕ ಅಂದ್ರೆ ನನ್ನ ಹತ್ರ ರೊಕ್ಕಿಲ್ಲ, ಬೀದಿ ಬಿಟ್ರಿ, ರೆಡಿ ಮಾಡ್ಬಿಟ್ಟು ಬೇಕಲ್ಲ. ನಾನೇನ್ ಕೇಳ್ಕೊಳಕಿಲ್ಲ. ಆದ್ರೆ ನಮ್ಮ ಮಟ್ಟಿಯಾಗ ಬೇಡ, ನಾನು ಹೋಗಕ್ಕಿಲ್ಲ ಅಷ್ಟೇ. ಲೋ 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 ರೆಡಿ, ಯಾಕಲ್ಲ ಹಂಗ್. ಅಯ್ಯೋ, ಆ ಹೆಣ್ಮಗ ಬೇಸಿದ್ರೆ ಇಂಥದ್ದೆಲ್ಲ ಬರ್ತಾನೆ ಇದಿಲ್ಲ. ನೋಡ್ದ ಹೆಂಗ್ ಓಡೋಯ್ತಿ. ಅಲ್ಲ ಕಣಮ್ಮ, ನೀನಾರು ಬತ್ತೀಯನ ಇಲ್ಲ? ಹಾ, ಅವಳು ಹೆಂಗಾರು ಅವ್ನ ಹೆಂಗಾರು ಮಾತಾಡ್ಕೊಂಡು ಹೋಗ್ಲಿ, ನೀನಾರು ಬರ್ಬೇಕಲ್ಲಮ್ಮ.
ಅಲ್ಲ ಗೌಡ್ರ, ನೀನಾರು ಬತ್ತಿ ಅನ್ನಕ ಅದೇ ನಮ್ಮಟ್ಟಿ ಏನ? ಹಾ ಈಗ ನನ್ನ ಗಂಡ ಹೇಳ್ಬೇಕು ಈಗ ಹೋಗು ಅಂತೇಳಿ. ಇಲ್ಲ ಅವ್ನು ಹೇಳ್ದಂಗೆ ಹೋಗಿನಿ ಅಂದ್ರೆ ನನ್ನ ಮನೆಯಿಂದ ಹೊರಗೆ ಹಾಕ್ತಾನೆ. ಹಾ ನಾನು ಬೀದಿ ಸುತ್ತಲೇನ, ಆಕೆ ಸುತ್ತರೆ ಸಾಕಾಗಿಲ್ಲ ಅಂತೇಳಿ. ಅವಳು ತಪ್ಪು ಮಾಡೋಳೆ ಮನ್ ಬೋಸ್ಲಿ, ನಾವೇನು ತಲೆ ಕೆಡ್ಸ್ಕೊಳಕಿಲ್ಲ. ಹ್ಞೂ ನನ್ನ ಗಂಡ ಇಷ್ಟು ಹೇಳೋಗೋಣ ಅಂದ್ರೆ ನಾವೇನು ಮಾತಾಡಕ್ಕೆ ಹಾಕಿಲ್ಲ. ಹೇಳುವಷ್ಟು ಹೇಳ್ಬೋದು, ಕೇಳಿಲ್ಲ ಅಂದ್ರೆ ನಾವೇನು ಮಾಡಮ್ಮ?
ಅದೇ ಹೇಳುದು, ಇದ್ದಾಗ ಎಲ್ಲ ಉಳ್ಸ್ಕೊಂಡ್ರೆ ಜೀವನ, ಇಲ್ಲ ಅಂದ್ರೆ ಏನು ಇಲ್ಲ.
ಏ ಜಯಮ್ಮ, ಎದಳಮ್ಮಿ ಅಕ್ಕ, ಎದಕ್ಕೆ ಹಿಂಗೆ ಒಕ್ಕಂಡು ಎದಳಮ್ಮಿ ಅಕ್ಕ? ಅಯ್ಯೋ ಆ ಡಾಕ್ಟ್ರು ಬಂದು ಬ್ಲಡ್ ಚೆಕಪ್ ಎಲ್ಲ ಅದೆಲ್ಲ ಮಾಡಿದ್ರು, ರಕ್ತ ಎಲ್ಲ ತಕೊಂಡೋದ್ರು. ಅದೇನು ಇನ್ನೂ ಹೇಳಲೇ ಇಲ್ವಲ್ಲ, ಏನಾಯ್ತಮ್ಮಿ ನಿಂಗ? ಎದಳಮ್ಮಿ.
ಇವ ಅಮ್ಮನ ಎಲ್ಲೆಲ್ಲ ಕರ್ಕೊಂಬಂದ್ ಸೇರ್ಸುದ್ನಲ್ಲ ನಂಗೆ ಆಯ್ತು ನನ್ಗೆ. ಹ್ಞೂ, ನಂದಾನು ಊರೇನ್ ತಲೆನೋವು, ಯಾಕಾದ್ರೂ ಕರ್ಕೊಂಬಂದೋ ನಂಗೆ ಆಗ್ಬಿಟ್ಟೈತಿ.
ಓ ಇದ್ಯಾರಪ್ಪ ಬಂದರು, ಡಾಕ್ಟ್ರಮ್ಮ ಬಂದ್ಲೇನೋ ಅನ್ಕಂತೀರಿ ಕಂದಿ. ಹ್ಞೂ ಜೋರಾಗಿ.
ಬಂದು ಹೋಗ್ಬೇಕಿತ್ತು, ಅವ್ ಬರಲ್ವಂತೆ.
ಅಯ್ಯೋ ನಿಂದೊಳ್ಳೆ ತಲೆನೋವು ನಿನ್ಗೆ, ಮೊದ್ಲಾಗ ಕೆಲ್ಸಕ್ಕಿಲ್ಲ, ಸುಮ್ಮನೆ ನಿಂತ್ಕ. ಹಾ ಅವಳ್ದು ಏನೈತಿ ಆ ಯಮ್ಮನ್ನ ಅವ್ರು ನೋಡಕ್ ಬರಕ್ಕೂ ಇಲ್ಲ ಅಂತ ಏನೂ ಇಲ್ಲ ಅಂತ ರೊಕ್ಕ ಬೇಕಾದ್ರೆ ಕೊಡ್ತೀನಿ ಹಂಗ ಹಿಂಗ ಅಂತ ಅಂತಾರ, ಹೋಗು ಸುಮ್ಕ.
ಏನ ನಾನು ರೊಕ್ಕ ಕೊಡ್ಬೇಕಂತ? ಹೋಗಿ ಅಟ್ಟಿಯಾಗ ಹೋಗುದು ಬರ್ತೀನಿ ಇರು. ಹಾಂ ಇಲ್ಲೇ ಐತಲ್ಲ, ಹೋಗುದು ಸರಿಯಾಗಿ ಬರ್ತೀನಿ ಇರು.
ಅಲ್ಲ ರೊಕ್ಕ ಅಂತ ತಕ್ಷಣ ಈ ಅಮ್ಮನ ಎದು ಬಿಟ್ಲು, ಈ ಅಮ್ಮನ ನಂಗ ಬಿಟ್ಟು ಹೋದ್ರಲ್ಲ, ನನ್ಗೆ ತಾಣೆ ಬರ ಅಂತಾರೆ. ಈಕಿ ನೋಡ್ಕೊಳ್ಳೋದಿತ್ತು ನಂಗ ತಲೆ ನೋವು ಬಂದು ಕುಂದ್ರತು ಹೋಗ.
ಹಾಯ್ ವೀಕ್ಷಕರೇ, ನಮ್ಮ ಅಪ್ಪ ಅಮ್ಮನ ಕ್ಯಾರೆಕ್ಟರ್ ತೊಗೊಳಕ್ಕಾಗ್ತಿಲ್ಲ, ಯಾಕೋ ಸರ್ವರ್ ಡೌನ್ ಇದೆ ಅನ್ಸುತ್ತೆ, ಕ್ಯಾರೆಕ್ಟರ್ಸ್ ಬರ್ತಿಲ್ಲ. ಅದನ್ನು ಸೇವ್ ಮಾಡೋಕೆ ಹೋದರೆ ಅಂದರೆ ಬರ್ತಾನೆ ಇಲ್ಲ, ಸೇವ್ ಆಗ್ತಿಲ್ಲ. ನಾಳೆ ಕಂಟಿನ್ಯೂ ಮಾಡ್ತೀನಿ ಅದನ್ನ. ಇವತ್ತು ಇವು ಸುಂದ್ರನೂ ಮತ್ತು ನಮ್ಮ ಅತ್ತೆನೂ ಇವತ್ತು ಹೋಗೋದು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಯಾರು ಬೇಜಾರಾಗಬೇಡ್ರಿ. ನಾಳೆ ನಮ್ಮ ಅಪ್ಪ ನಮ್ಮಮ್ಮ ಬರೋ ಅಂದರೆ ಇರೋ ವೀಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ ರೀ ನಾನು. ಅಲ್ಲ ಕಣಮ್ಮ, ಕಾಯ್ಕೊಂಡು ಕುತ್ಕೊಂಡು ಲೇಟ್ ಆಗ್ಬಿಡ್ತು, ನಾವಿನ್ನು ಹೊರಡ್ತೀನಿ ಕಣಮ್ಮ. ಹಾಂ ಇನ್ನು ಮನೆಯಾಗ ಬೇರೆ ನಾವು ಎಮ್ಮೆ ಕಟ್ಟಾಕಿವಿ, ಹಾಂ ಹಾಲ್ಗಿಲ್ ಕರಿಬೇಕು, ಹೋಯ್ತೀನಿ ಕಣ್ಮಗ.
ಹೌದು ಕಣ್ ಕಾವ್ಯ, ನಾವು ಮನ್ಯಾಗ ಈಗ ಬೇಕು ಗಾಡಿನೂ ಬಿಟ್ಟು ಬಂದಿವಿ, ಭಾಳ ಹೊತ್ತು ಇರೋಕ್ಕಾಗಕ್ಕಿಲ್ಲ. ಇಲ್ಲೇ ಎಂಟು ಕಿಲೋಮೀಟರ್ ಅಲ್ಲ, ಗಾಡಿ ತಗೊಂಡ್ ಬರ್ತೀನಿ ಬಿಡು ಇನ್ಮ್ಯಾಗ. ಹ್ಞೂ ಯೋಚನೆ ಮಾಡಬೇಡ. ಅವ್ವ ಅದು ಇದು ಕತ್ತೆ ಕೊಟ್ಬಿಟ್ಟು ರೊಕ್ಕನ, ಹಾಂ ಅದನ್ನ ರೊಕ್ಕನದಾಗ ಗಾಡಿ ತೆಗ್ದು ನಿಲ್ಸಾಳ ಮನೆ ಹತ್ರ, ಬೇಕಾದ್ರೆ ತಗೊಂಡ್ ಬರ್ತೀನಿ ಬಿಡು.
ಸರಿ ಸುಂದ್ರ, ಹೋಗ್ತೀನಿ ಅಂತಿದ್ದೀರಾ, ಕಾಪಿ ಟೀ ಮಾಡ್ತೀನಿ ಇರ್ರಿ ಅಂದ್ರೆ ಬೇಡ ಅಂತಿದ್ದೀರಾ. ಹಾಂ ಸರಿ, ಹುಷಾರು ಹೋಗಿ ಬರ್ರಿ.
ಇಲ್ಲ ಕಾವ್ಯ ಬೇಡ, ನಾವು ಹೋಗಿ ಬರ್ತೀವಿ ಸುಮ್ಕಿರು. ಹ್ಞೂ ನಾವು ಹೋಗಿ ತಿರ್ಗಾಡ್ಕೊಂಡು ಇನ್ನೊಂದ್ಕಿತ ಯಾವಾಗಲೂ ಬರ್ತೀನಿ. ನಿಮ್ಮ ಅಪ್ಪ ನಿಮ್ಮವ್ವ ಬಂದಾಗ ಅವರೆಲ್ಲೋ ಇದು ಕುರಿ ಪರಿ ಮೇಯ್ಸತ್ತವ, ಎಲ್ಲೋ ಬಿಸಿ ಆಗ್ಬಿಟ್ಟವ್ರೆ ಅನ್ಸುತ್ತೆ. ನಾನು ವಾರಕ್ಕೆ ಹೋಗಿ ನಾಳೆ ನಾಳಿದ್ದು ನಿಮ್ಮ ಮಟ್ಟಿ ಹತ್ರ ಬರ್ತೀನಿ ತಕ.
ಆದ್ರೂ ನೀನು ನಿಮ್ಮ ಮಟ್ಟಿ ಹಾಕ್ಬಿಟ್ಟು ಬ್ಯಾಸರ ಆಯ್ತೈತೆ ಕಣವ, ಇನ್ನೇನು ಮಾಡೋದು, ಜೀವನ ಇಲ್ಲ. ಹ್ಞೂ ನಿಂಗೆ ಹೆಂಗೆ ನನ್ನ ಮಗಂಗ ಹೆಂಗ ನಾನು ತಾಯೋ, ನಿಂಗು ನಿಮ್ಮ ಅಪ್ಪ ಅಮ್ಮ ಇರ್ತಾರಲ್ಲ, ಅದಕ್ಕೆ ಅದ ಕಾರಣಕ್ಕೆ ಬಿಟ್ಟೋಯ್ತಾನೆ. ಹುಷಾರು ಮಗಳೇ. ಅಯ್ಯೋ ಅತ್ತೆ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ. ನಮ್ಮಪ್ಪ ನಮ್ಮಮ್ಮ ನಮ್ಮ ಇಬ್ಬರು ಮದುವೆಗೆ ಒಪ್ಪೇ ಹೋಗ್ತಾರೆ. ಸುಂದ್ರ ನಾನು ಲವ್ ಮಾಡ್ತಿದ್ದೀನಿ, ನನ್ನ ಮದುವೆ ಆಗೇ ಆಗ್ತೀನಿ ಅಷ್ಟೇ, ಅವ್ನಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ, ನನಗೆ ಅವ್ನು ಬೇಕಷ್ಟೇ.
ಈ ಬಿಡ್ತು ಅನ್ ಇಂಥದ್ದು ಯಾರು ಮಾತಾಡ್ತಾರೇನ? ಸರಿ, ನಿಮ್ಮ ಅಪ್ಪ ನಿಮ್ಮ ಬರೋದು ಲೇಟ್ ಆಗುತ್ತೆ ಅನ್ಸುತ್ತೆ. ಸರಿ ಬಾ, ನಾವು ಹೊರಡ್ತೀವಿ. ನಾಳೆ ಬರ್ತೀನಿ ಬೇಕಾರೆ. ಹ್ಞೂ ಬಾ.
ಅಲ್ಲ ಕಾಪಿ ಟೀನು ಕುಡಿದಂಗೆ ಹಂಗೆ ಹೋಯ್ತಿದ್ರಲ್ಲ, ಇರ್ರಿ ಅಪ್ಪ ಬತ್ತನ ತರ್ಸ್ ಮಾಡ್ಕೊಡ್ತೀನಿ. ನಾವೆಲ್ಲೂ ಅಂಗಡಿಯಾಗ ಕಳಿಸ್ತಿದ್ದಿಲ್ಲ ಅಪ್ಪ ನಮ್ಮನ್ನ. ಹ್ಞೂ ಹೊರಗೆ ಹೋಗಕ್ಕೆ ನಿಮ್ಮೂರಾಗಾದ್ರೂ ನೀವು ಅಲ್ಲೇ ಪಕ್ಕದಾಗ ಐತಿ ಅಂಗಡಿ ತಗರಿಸ್ತೀರಿ, ಆದ್ರೆ ನಾವು ದೂರಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಅಪ್ಪನೇ ತಕೊಂಬತ್ತಿದ್ದ. ದೂರ ಹೋಗ್ಬಿಟ್ಟವನೇ, ಎಲ್ಲೋಗೋಣ ಏನೋ ಗೊತ್ತಿಲ್ಲ, ಇಷ್ಟೊತ್ತಾದ್ರೂ ಬಂದಿಲ್ಲ. ಹ್ಞೂ ಸರಿ ಆಯ್ತು ಬಿಡು. ಸರಿ ಕಣ್ಮಗಳೇ, ನಾಳೆಕ ಬರ್ತೀವಿ, ಯೋಚನೆ ಮಾಡಬೇಡ. ಹ್ಞೂ ನಾವು ನೋಡ್ತೀವಿ, ಹುಷಾರು. ಸರಿ ಏನು ಅಟಿತಕ? ಸರಿ ರೀ ಅತ್ತೆ, ಹುಷಾರಾಗಿ ಹೋಗ್ರಿ. ಮಾವನು ಕೇಳ್ದೆ ಅಂತನ್ರಿ, ಹ್ಞೂ ಮಾವನು ಭಾಳ ಯೋಚನೆ ಮಾಡ್ಬಿಡುತ್ತೆ, ಹ್ಞೂ ಆ ಹುಡುಗಿ ಏನಾಯ್ತೋ ಏನೋ ಎತ್ತ ಅಂತೇಳಿ. ಮಾವನು ಕರ್ಕೊಂಬರ್ರಿ ನಾಳೆಗೆ ಬರ್ಬೇಕಾರ. ಹ್ಞೂ ನಾಳೆಕ ಬೆಳ ಬೆಳಗ್ಗೆನೆ ಬಂದ್ಬಿಡ್ರಿ, ಅಪ್ಪ ಇಬ್ಬರು ಇರ್ತಾರ, ಬರ್ರಿ ಬೇಗ. ಸರಿ ಅತ್ತೆ. ಸರಿ ಕಣಮ್ಮ, ಹೋಗಿ ಬರ್ತೀವಿ, ಹುಷಾರು ನೀನು ಒಟ್ಟಿಯಾಗ. ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ಬೇಡ. ಆ ನಿಮ್ಮಪ್ಪ ನಿಮ್ಮ ಬಂದ್ಮ್ಯಾಗ ಬೇಸ್ ಅವ್ರ ಹತ್ರ ಮಾತಾಡ್ಕೊಂಡು ಇಲ್ಲೇ ಕುತ್ಕೊ, ಸರಿ ಏನ? ಆಮ್ಯಾಗ ತಂದ್ಬಿಟ್ಟಿವಿ ಮತ್ತೆ ಯಾರು ಕರ್ಕೊಂಡು ಗಿರ್ಕೊಂಡು ಎದ್ಬಿಟ್ಟಾರವು, ಹ್ಞೂ ನಮ್ಗೆ ಬೇಸರ ಆಗ್ಬಿಟ್ಟೈತಿ. ಇಲ್ಲ ಅಂದ್ರೆ ಅತ್ತೆ ಮಾವ ಇದು ಸುಂದ್ರ ಇಲ್ಲೇ ಇರ್ರಿ, ನಮ್ಮಪ್ಪ ನಮ್ಮವ್ವ ಬರೋರ್ಗೆ ಏನು ಮಾಡ್ತೀರಿ, ಸಂಜೆ ಮೇಲೆ ಬರ್ಬೋತಾರೇನೋ, ಬ ಇರ್ರಿ ಇಲ್ಲಿಯೇ.
ಇಲ್ಲ ಕಣ, ಬೇಕಾದ್ರೆ ನಾನು ಹೋಗ್ತೀನಿ, ಅವು ಇರ್ತಾಳ, ಬೆಳಗ್ಗೆ ಕರ್ಕೊಂಡು ಹೋಗಕ್ಕೆ ಬರ್ತೀನಿ ಬೇಕಾರೆ. ಹ್ಞೂ ನಿಮ್ಮಪ್ಪ ನಿಮ್ಮವ್ವ ಬರುವಾಗವರೆಗೂ ಅವನ್ನೇ ಇಟ್ಕೊತಾರೆ. ಅವ್ವ ಇಲ್ಲೇ ಇರಂಗೆ. ಹ್ಞೂ ನಾನು ಹೊರಡ್ತೀನಿ.
ಅಲ್ಲ ಕಣಲ್ಲ ಪಾಪ, ಇದು ನಾನು ಇಲ್ಲಿ ಇದ್ಬಿಟ್ರ ಎಮ್ಮೆಗೆ ಹಾಲು ಕರಿಯೋರು ಯಾರು, ಮಾಡೋರು ಯಾರು, ಹುಲ್ ತಂದು ಹಾಕೋರು ಯಾರು, ನೀನು ತಂದಾಕ್ತೀಯೇನ?
ಯವ್ವ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ. ಇವಳಿಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದಿಲ್ಲಿರು. ಹ್ಞೂ, ನಾನು ಎಮ್ಮೆನ ನೋಡ್ಕೊಂತೀನಿ. ಹಾಂ, ಎಮ್ಮೆಗಿಂತ ಇಲ್ಲಿ ಮನುಷ್ಯ ಮುಖ್ಯ. ಅದು ಪ್ರಾಣಿನೇ, ಅದೇನು ಮುಖ್ಯ ಅಂತ ಅಲ್ಲ ಅಂತ ಹೇಳ್ತಿಲ್ಲ. ಇವಾಗ ಈಗಿನ ಕರ್ಕೊಂಬಂದೀವಿ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂತ ಅಷ್ಟೇ. ನಾನು ಎಮ್ಮೆ ನೋಡ್ಕೊಂತೀನಿ. ನಾನು ಸಾಕಿರೋ ಎಮ್ಮೆ ಎಲ್ಲೋದದು, ನಾನು ನೋಡ್ಕೊಂತೀನಿ, ಹುಷಾರು.
ಸರಿ ಕಣವ, ಸುಂದ್ರನೂ ಅಷ್ಟು ಹೇಳ್ತಾವನೆ, ನಾ ಇಲ್ಲೇ ಇರ್ತೀನಿ. ಸುಂದರ ಹೋಯ್ತಾನಂಬ, ಹೋಗ್ಬಿಟ್ಟು ಬರುವಂತೆ.
ಯವ್ವ, ನೀವೆಲ್ಲೂ ಹೊರಗೆ ಬರಬೇಡ್ರಿ, ಇಲ್ಲ ಇರ್ರಿ. ಹಾಂ, ಅವರಪ್ಪ ಒಬ್ಬರವರೆಗೂ ಇಲ್ಲ ಕುಂತಿರು, ಸರಿಯೇನ? ನೀನು ಹೊರಗೆ ಬರೋದು, ಆ ಹೆಣ್ಣು ಮುಗಿನ ಯಾರು ಎಳ್ಕೊಂಡು ಹೋಗೋದು ಯಾಕೆ ಬೇಕು? ಇಲ್ಲ ಇರು, ನೀನಾದ್ರೂ ಚಂಡಿತ್ರ ಥರ ತಾಳ್ತಿ, ನೀನು ಇಲ್ಲೇ ಇರು. ಹ್ಞೂ, ನಾನು ಹೋಗ್ತೀನಿ, ಹೋಗಿ ಬರ್ತೀನಿ. ನಿನ್ನಾಣಿಗೂ ಗೊತ್ತಿಲ್ಲ ಈ ಒಂಟಿಯ ಹೊಸಾಟ, ಕಳೆದೋಗೋ ಮುನ್ನ ಕೈ ಸೇರಬಾರದೆ. ಮುಸ್ಸಂಜೆ ವೇಳೆಯಲ್ಲಿ ಮುತ್ತಿಟ್ಟ ಉಸಿರಾಣೆ, ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ. ಪುಟ್ಟಾದ ಹೆಜ್ಜೆನ ಕಿತ್ತಿಟ್ಟು ಹೊರಡೋಕೆ ಜೊತೆ ಇದ್ದ ನೆರಳಿಗೂ ಇಷ್ಟ ಇಲ್ಲ. ಈಗಾಗಲೇ ನೋವಾಗಿದೆ, ದೂರಾಗಲು ಭಯವಾಗಿದೆ, ನಿನ್ನೊಟ್ಟಿಗೆ ಕಳೆದ ನೆನಪೇ ಕಾಡುತ್ತಿದೆ.
ಈಕೆ ಮನೆಯಿಂದ ಹೋಗ್ಬೇಕಾರೆ ಏನು ಆಡು ಬಿಲ್ಡಪ್ಪಲ್ಲಿ ಆಡ್ತಾನೆ ಬೊಡ್ಡೆ ಮಗ. ಓಹೋ, ಏನು ಬಿಟ್ಟೋಗ ದಾರಿಲಿ ಖುಷಿಯೇ ಇಲ್ಲ, ಏನು ಆಡು ಈಟ್ ಜೋರಾಗಿ ಹೇಳ್ಕೊಂಡು ಹೋಯ್ತಾವನೆ. ಏನು ಒಳ್ಳೆಯವರು ಹೊರ ಕೊಡ್ಕೊಂಡ್ಬಿಡ್ತಾಳೆ ಅಂತ. ಹಾಂ, ಬಾರಿ ಬೇತರದ್ದಾನೆ ಅವನಪ್ಪ.
ಆದ್ರೆ ಇವತ್ತು ಯಾಕೋ ಕಾವ್ಯನ ಬಿಟ್ಟೋಗಕ್ಕ ಬೇಜಾರೈತೈತಿ. ನಮ್ಮವ್ವ ಅವಳೆಲ್ಲ ಜೊತೆ ಅಕ್ಕ ನೋಡ್ಕಂತಾಳ, ಯೋಚನೆ ಇಲ್ಲ. ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ. ನಾಳೆಗೆ ಬಂದು ಕರ್ಕೊಂಡು ಹೋಯ್ತೀನಿ. ಅವರಪ್ಪ ಅವನು ಬಂದಿಲ್ಲ ಯಾಕೋ, ಬರಲಿ, ಆಮೇಲೆ ಕರ್ಕೊಂಡು ಹೋಯ್ತೀನಿ. ನಾಳೆಕ ಮಾತಾಡಿ ಮದುವೆ ಮಾತುಕತೆ ಮಾತಾಡ್ಕೊಂಡು ಫಸ್ಟು ನಾನು ಕಾವ್ಯನ ಮದುವೆ ಆಗ್ಬಿಡ್ಬೇಕಷ್ಟೇ.
ಹೋದ್ನೇನೆ ಆ ತಿಕ್ಕಡ? ಹಾಂ, ಅವ್ರವ್ವ ಇಲ್ಲ, ಕಾಣ್ತಾನೆ ಇಲ್ಲ. ಎಲ್ಲೋಳೆ? ಒಳಗೆ ಅವಳೇನೋ ಅವ್ರವ್ವ? ಓ ಜೈರೋಹಿಣಿ ಹೋದ್ಲು, ಹೋದ. ಹಾಂ, ಅವ್ರವ್ವನು ಮನೆ ಒಳಗೆ ಬಿಟ್ಟು ಹೋಗವನಂತೆ. ಅಷ್ಟು ಜೋರಾಗಿ ಹೇಳ್ಕೊಂಡು ಹೋಯ್ತಾವನೆ ಒಬ್ಬನೇ ಒಳಗೆ ಹುಚ್ಚುಚ್ಚು ಮಾತಾಡ್ಕೊಂಡಂಗೆ. ಅವ್ರವ್ವ ಅಪ್ಪ ಇನ್ನೂ ಬಂದಿಲ್ಲಂತೆ, ಅದಕ್ಕೆ ಬಿಟ್ಟು ಹೋಯ್ತಾವ್ರೆ. ಅವ್ರವ್ವ ಅಪ್ಪ ಯಾರು ಅಂತ ನನಗೆ ಗೊತ್ತೈತೆ, ಬಾಗ್ಲಲ್ಲಿ ಹೋಗ್ಬೇಕಾರೆ ಹೇಳ್ತೀನಿ ಸುಮ್ಕಿರು. ಹ್ಞೂ, ನಿನ್ನ ಮಗಳು ಕಾವ್ಯ ಬಂದವಳೆ, ಅವಳ ಜೊತೆಗೆ ಬಂದಿರೋನು ಹುಚ್ಚು ನನ್ನ ಮಗ ಸರಿ ಇಲ್ಲ, ಯಾವುದೇ ಕಾರಣಕ್ಕೂ ಮದುವೆ ಮಾಡಬೇಡ್ರಿ ಬಿಡಬೇಡ್ರಿ ಅಂತೇಳಿ ಸರಿಯಾಗಿ ಚುಚ್ಚೋಮ ಸುಮ್ಕಿರು. ಹ್ಞೂ, ಇಲ್ಲೇ ಓಣಿಯಾಕೆ ಬರ್ತಾರ, ನಾನು ನೋಡಿ ನೀ ಹೇಳ್ತೀನಿ ಇರು. ಕುರಿ ಕಾಯಿ ಕಾಯೋರು ಅವ್ರು. ಹ್ಞೂ, ಹಿಂಗೆ ಬರ್ತಾರ, ಅವಾಗ ಹೇಳ್ತೀನಿ. ಹ್ಞೂ ಕಡೆ ನಮಗೆ ಸಿಗದಿರೋ ವಸ್ತು ಯಾರಿಗೂ ಸಿಗಬಾರ್ದಷ್ಟೇ. ಹ್ಞೂ, ಅವ್ರವ್ವ ಬಂದ ತಕ್ಷಣ ಹೇಳುವಂತೆ ಇಲ್ಲೇ ಕಾಯ್ಕೊಂಡು ಕುತ್ಕೊಂಬ. ಹ್ಞೂ, ಅದೇನೋ ಅಲ್ಲೂ ಏನೋ ಮೌಂಗೇನೋ ತಲೆ ಸುತ್ತ ಬಿದ್ದುಬಿಟ್ಟವಳಂತೆ ಕಣ, ಅಲ್ಲ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಿದ್ದೆ ನಮ್ಮಪ್ಪ. ಬೈ ಜಗಳ ಮಾಡಿ ಕಳ್ಸೋದಂತೆ ಗೌಡ್ರ ಜೊತೆ ಅಕ್ಕ. ಹಾಂ, ಫೋನ್ ಹಚ್ಚಿದೆ, ಎಲ್ಲಿದಿ, ಎಲ್ಲಿ ಸುತ್ತಕ್ಕೆ ಹೋಗಿದ್ದೆ, ಆಗ್ಲಿ ಹಾಂ ಬಂದೇ ಇಲ್ಲಲ್ಲ ಅಂತೇಳಿ. ಬರ್ತೀನಿ ಬಿಡಪ್ಪ ಅಂತೇಳಿ ಸುಮ್ಮನೆ ಅದೇ. ಅದು ನಮಗೆ ಸಿಗದಿರೋ ವಸ್ತು ಅನ್ನೋದಕ್ಕಿಂತ ತಿಕ್ಕಡು ನನ್ನ ಮಗನ ಯಾರು ಮದುವೆ ಆಗಬಾರ್ದು ಅಷ್ಟೇ. ಯಾವ ಬಿಟ್ರಂತೂ ಊರಾಗೆಲ್ಲ ಉರ್ಸ್ ಮಾಡ್ಬಿಡ್ತಾನೆ, ಬೇಕಾದ್ರೆ ದೊಡ್ಡ ಮೆರವಣಿಗೆನೆ ಮಾಡಿಸ್ಬಿಡ್ತಾನೆ, ಬೆಳ್ಳಿ ರಥ ತರಿಸ್ಬಿಟ್ಟು. ಯಾವುದೇ ಕಾರಣಕ್ಕೂ ಆಗಬಾರ್ದು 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 ಅಷ್ಟೇ. ಅವ್ನ ಮದುವೆ ಆದರೆ ನಾನು ಮಾತ್ರ ಸಹಿಸಲ್ಲ ಕಣ್ ಜೈರೋಹಿಣಿ, ಎಷ್ಟು ಹೊಟ್ಟೆ ಉರ್ಸೋನೆ ಗೊತ್ತೇನ, ಅಯ್ಯೋ ಹಂಗೆ ಹಿಂಗೆ ಅಂತೇಳಿ. ಯಾವುದೇ ಕಾರಣಕ್ಕೂ ಅವ್ನಿಗೆ ಮದುವೆ ಆಗಬಾರ್ದು ಅಷ್ಟೇ. ನಾನಂತೂ ಅದನ್ನ ಕೇಳ್ಕೊಂತೀನಿ. ಹೇ, ಆ ತಿಕ್ಕಡು ನನ್ನ ಮಗನ ಯಾರು ಮದುವೆ ಆಯ್ತಾರೆ, ತಲೆ ಕೆಡ್ಸ್ಕೊಂಬೇಡ ಬಿಡು. ಹಾಂ, ನಾವು ಹೆಂಗೆ ಮಾಡ್ಬೇಕು ಹೆಂಗೆ ಮಾಡ್ಬೇಕು ನನಗೆ ಗೊತ್ತಿದೆ, ನಡಿ ನಡಿ. ಎಷ್ಟು ಜನ ಅಕ್ಕ ತಂಗಿರು ಕಾವ್ಯ? ಒಬ್ಬಾಕಿನೇ ನೀನು? ಇಲ್ಲ ಅಕ್ಕ ತಮ್ಮ ಅಣ್ಣ ಯಾರು ಇದ್ದಾರೇನ? ನಾನು ಅವಾಗೆಲ್ಲ ಕೇಳಿಲ್ಲ ನಿನ್ನ, ಅದಕ್ಕೆ ಇವಾಗ ಮನೆ ಹತ್ರ ಬಂದಲ್ಲ, ಈಟೊಂದು ಫೋಟೋಗಳವೆಲ್ಲ ಅದಕ್ಕೆ ಕೇಳಿದೆ. ನಾನು ಒಬ್ಬಾಕಿನೇ ಮಗಳು, ನಂಗೆ ಒಬ್ಬ ತಮ್ಮ ಇದ್ದಾನೆ. ಹ್ಞೂ, ಅವನು ಕುರಿ ಕಾಯಕ್ಕೆ ಹೋಗ್ತಾನ, ಅವನು ತಿಂಗಳ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾರ. ಆಮ್ಯಾಗ ನಾವು ಫಸ್ಟ್ ಹದಿನೈದು ಇಪ್ಪತ್ತು ಕೊಡೋರು, ಇವಾಗ ನಮ್ದ ಕುರಿಗಳು ತಂದು ಸಾಕೊಂಡಿವಿ, ನಮ್ದ ರೊಕ್ಕ ಆಗುತ್ತೆ ಅತ್ತೆ. ಅಲ್ಲ ಸುಂದರ ಹೋಗೋನೆ ಅಂತ ಬೇಜಾರಾಗಿ ಕುಂತಿಯಲ್ಲ, ಬರಕಿಲ್ಲ ಅವನು ಮತ್ತೆ ನಾಳೆ ಬತ್ತಾನ, ಸುಮ್ಕಿರು ಕುಸ್ ಖುಷಿಯಾಗಿ. ಅತ್ತ ಹಿಂಗೆ ಬೇಜಾರು ಮಾಡ್ಕೊಂಡಿದ್ರೆ ಏನ್ ಬರುತ್ತೆ ಹೇಳು, ಸುಮ್ಕಿರು ಬತ್ತಾನ.
ನೋಡಿದ್ರಲ್ಲ ವೀಕ್ಷಕರೇ, ಸುಂದರಪ್ಪ ಮುಂದೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು, ಇದು ಕಾವ್ಯರಪ್ಪ ಮುಂದೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಅದನ್ನು ತೊಗೊಂಡೆ. ಆದರೆ ಕ್ಯಾರೆಕ್ಟರ್ ಕೂರ್ತಿಲ್ಲ. ಅದಕ್ಕೆ ಅದನ್ನು ಸಂಜೆ ಒಳಗೆ ನೋಡಿ ಸಂಜೆ ಅಪ್ಲೋಡ್ ಮಾಡ್ತೀನಿ. ಯಾರು ಬೇಜಾರಾಗಬೇಡ್ರಿ. ನೆನ್ನೆ ಮಾಡಬೇಕಿತ್ತಿದ್ನ, ನೆನ್ನೆನೂ ಕ್ಯಾರೆಕ್ಟರ್ ಕೂರ್ಲಿಲ್ಲ, ಸರ್ವರ್ ಡೌನ್ ಇದೆ. ಇವತ್ತು ಕೂರ್ತಿಲ್ಲ ಕ್ಯಾರೆಕ್ಟರ್ಸು, ಅಂದರೆ ಡ್ರೆಸ್ಸು ಎಲ್ಲ ಚೇಂಜ್ ಆಗ್ತಿಲ್ಲ. ಹಾಗಾಗಿ ಹಂಗೆ ಮಾಡಿವ್ರಿ, ಯಾರು ಬೇಜಾರಾಗಬೇಡ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲಕನ್ನ ಕ್ಲಿಕ್ ಮಾಡಿ. Thank you for watching.